ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಶನಿವಾರ ಮಾರ್ನಿಂಗ್ ವ್ಲಾಗು. ಸೊ ಏನು ಪ್ರಿಪೇರ್ ಮಾಡಿದ್ವಿ ತಿಂಡಿನ, ಏನಕ್ಕೆ ನನ್ನ ಮಗ ಈ ರೀತಿ ರೆಡಿಯಾಗಿದ್ದಾನೆ ಅಂತ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ವಿಡಿಯೋನ ಕೊನೆಯವರೆಗೂ ನೋಡಿ ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಮಾರ್ನಿಂಗು ಶನಿವಾರ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿಯೋದು ಸ್ವಲ್ಪ ವಾಡಿಕೆ. ಸೊ ಹಾಗೆ ಬಿಸಿ ನೀರು ಕುಡಿದು ಕಾಫಿ ಮಾಡ್ಕೊಂಡ್ವಿ. ಶನಿವಾರ ರಂಗೋಲಿ ಅಕ್ಕಿ ಹಿಟ್ಟಿನಿಂದ ಈ ರೀತಿ ಬಿಟ್ಟಿದ್ದೀನಿ. ಡೈಲಿ ಅಕ್ಕಿ ಹಿಟ್ಟಿನಿಂದ ಬಿಡ್ತಾ ಇರೋದು ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ತಿಂಡಿಗೆ ಅಳಸಂಡೆ ಕಾಳು ಸಾಂಬಾರು, ದೋಸೆ ಮಾಡಿದ್ದೆ. ಸೊ ಹಾಗಾಗಿ ತಿಂಡಿ ಆಯಿತು. ಹಾಗೆ ದ್ರಾಕ್ಷಿ ಜ್ಯೂಸ್ ಬೇಕು ಅಂತ ತೇಜು ಕೇಳಿದ್ದ ಅಲ್ವಾ ನಿನ್ನೆನೆ, ಹಾಗಾಗಿ ಇವತ್ತು ಮಾಡಿಕೊಟ್ಟೆ. ತುಂಬ ಚೆನ್ನಾಗಿ ಬಂದಿತ್ತು ದ್ರಾಕ್ಷಿ ಜ್ಯೂಸು, ಚೆನ್ನಾಗಿತ್ತು, ಹೆಲ್ತ್ಗೆ ಒಳ್ಳೆಯದು. ಆದಷ್ಟು ಲಿಕ್ವಿಡ್ ಐಟಮ್ಸ್ನ ಬೇಸಿಗೆಯಲ್ಲಿ ಕುಡಿಯೋದನ್ನು ಇದು ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಅಂದರೆ ತುಂಬ ಬಾಯಿ ದಾಹ ಆಗೋದು, ಒಣಗೋದು ಎಲ್ಲ ಆಗ್ತಾಯಿದೆ. ಆದಷ್ಟು ಮಜ್ಜಿಗೆ, ಜ್ಯೂಸ್ಗಳು, ಲಿಕ್ವಿಡ್ ಏನಿರುತ್ತೋ ಅದನ್ನು ಮನೆಯಲ್ಲಿರುವಂಥ ಪದಾರ್ಥಗಳಲ್ಲಿ ಸೊ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಪಲಾವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ.
ಇವತ್ತು ಮಧ್ಯಾಹ್ನಕ್ಕೆ ತರಕಾರಿ ಪಲಾವ್ ಮಾಡೋಣ ಅಂತ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತೀನಿ ಅಂತ ಬನ್ನಿ ತೋರಿಸ್ಕೊಂಡು ಬರ್ತೀನಿ. ಇವತ್ತು ಆ್ಯನ್ಯುವಲ್ ಡೇ ಇರೋದ್ರಿಂದ ಸೊ ತೇಜುಗೆ 2 ಗಂಟೆಗೆ ಸ್ಕೂಲ್ ಇದೆ, ಹಾಗಾಗಿ ಇವತ್ತು ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ತರಕಾರಿ ಮನೇಲಿ ಏನಿರುತ್ತೋ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ನೌಕೋಲು, ಕ್ಯಾರೆಟು, ಬೀನ್ಸು, ಬಟಾಣಿ ತೊಗೊಂಡಿದ್ದೀನಿ. ಆ್ಯಂಡ್ ಒಗ್ಗರಣೆಗೆ ಮೆಂತ್ಯ ಸೊಪ್ಪು ಆ್ಯಂಡ್ ಪುದೀನ ಎರಡು ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು. ಇದನ್ನು ನಾನು ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಪುದೀನ ಮತ್ತು ಪಾಲಕ್ಕು, ಮೆಂತ್ಯ ಸೊಪ್ಪನ್ನ ಪೇಸ್ಟ್ ಮಾಡ್ಕೊತೀನಿ. ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು. ಮಸಾಲೆಗೆ ಕಸ್ತೂರಿ ಮೇಥಿ ಆ್ಯಂಡ್ ಪಲಾವ್ ಎಲೆ, ಅನಾನಸು ಹೂವು ಮತ್ತು ಚಕ್ಕೆ, ಓಂಕಾಳು, ಏಲಕ್ಕಿ, ಲವಂಗ, ಮಸಾಲೆ ಪದಾರ್ಥಗಳೇನು ಬೇಕೋ ಅದನ್ನು ತಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ. ಇವತ್ತು ಒಗ್ಗರಣೆಗೆ ಆನಿಯನು ಮತ್ತು ರುಬ್ಬೋದಕ್ಕೆ ಆ್ಯಂಡ್ ಬೆಳ್ಳುಳ್ಳಿ ಆ್ಯಂಡ್ ರುಬ್ಬೋದಕ್ಕೆ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಏನೆಲ್ಲ ತೊಗೊಂಡಿದ್ದೀನಿ ಅಂತ, ಬನ್ನಿ ನೋಡ್ಕೊಂಡು ಬರೋಣ. ಹಾಗೆ ಇದಕ್ಕೆ ನಾನು ಹೂಕೋಸು ಹಾಕ್ತೀನಿ. ಹೂಕೋಸು ಈಗ ಆಲ್ರೆಡಿ ಬಿಸಿನೀರಲ್ಲಿ ಕುದಿಸಿದ್ದೀನಿ. ಈ ಥರ ಉಪ್ಪಾಕಿ ಕುದಿಸೋದ್ರಿಂದ ಒಂದು ಚಿಟಿಕೆ ಅರಿಶಿನನೂ ಹಾಕಬೇಕು. ಇದರಲ್ಲಿ ಏನಾದರೂ ಹುಳ ಇದ್ದರೆ ಸೊ ನೀಟಾಗಿ ರಿಮೂವ್ ಆಗುತ್ತೆ ಅಂತ ಹೇಳಿ, ಸೊ ಹಾಗಾಗಿ ಕುದಿಸಿ ಇಟ್ಟಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಹಸಿಮೆಣ್ಸಿನ್ಕಾಯಿ, ಶುಂಠಿ ಆ್ಯಂಡ್ ಬೆಳ್ಳುಳ್ಳಿ ಹಾಕಿದ್ದೀನಿ. ನಂತರ ಈರುಳ್ಳಿ ಪೂರ್ತಿಯಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ ಬನ್ನಿ.
ನಾರ್ಮಲ್ ಅಕ್ಕಿ ಯೂಸ್ ಮಾಡ್ತಾ ಇಲ್ಲ, ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡ್ತಾ ಇಲ್ಲ.
ಇಲ್ಲಿ ನಾನು ಅಮೂಲ್ ಬಟರ್ದು ಯೂಸ್ ಮಾಡ್ತಾ ಇರೋದು.
ಈ ಸರಿ ಏನೋ ಇದು ಜೀರಾ ರೈಸ್ ಅಂತ Indian gate basmati rice ಅವರು ಲಾಂಚ್ ಮಾಡಿದ್ದಾರೆ.
ಸೊ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ.
ಸೊ ಹಾಗಾಗಿ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ.
ಇದಕ್ಕೆ ಮಸಾಲ ಪದಾರ್ಥಗಳು ಏನು ತೊಗೊಂಡಿದ್ದೀನೋ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೇನೆ ಈಗ ಶುಂಠಿ, ಬೆಳ್ಳುಳ್ಳಿ, ಕಾಯಿ, ಹಸಿಮೆಣಸಿನ್ಕಾಯಿ ಇಷ್ಟು ಹಾಕೊಂಡು ರುಬ್ಕೊಂಡಿದ್ದೀನಿ. ಇದನ್ನು ನಾನೀಗ ಎಣ್ಣೆಯಲ್ಲಿ ಹಸಿ ಸ್ಮೆಲ್ ಹೋಗೋವರೆಗೂ ಬಾಡಿಸ್ತೀನಿ. ಈಗ ಜೀರಾ ರೈಸ್ ಏನು ತೊಗೊಂಡಿದ್ದೀನೋ ಸೊ ಅದನ್ನು ಟ್ರೈ ಮಾಡೋಣ. ಫಸ್ಟ್ ಟೈಮ್ ಇದನ್ನು ಇಂಡಿಯನ್ ಬಾಸುಮತಿ ರೈಸ್ನ ನಾವು ಯೂಸ್ ಮಾಡ್ತಾ ಇದ್ದಿದ್ದು. ಫಸ್ಟ್ ಟೈಮ್ ಈ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀವಿ. ಯಾವ ರೀತಿ ಬರುತ್ತೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಈಗ ಹಸಿ ಸ್ಮೆಲ್ ಹೋಗೋವರೆಗೂ ಸೊ ಬಾಡಿಸಿದ್ದೀನಿ. ಈಗ ಪುದೀನ ಪಾಲಕ್ ಸೊಪ್ಪು ಗ್ರೇವಿ ಹಾಕ್ತಾಯಿದ್ದೀನಿ. ಆ್ಯಡೆಡ್ ಕಲರ್ ಹಾಕೋ ಬದಲು ಈ ಥರ ಸೊಪ್ಪಿನ ಪ್ಯೂರಿ ಹಾಕಿದ್ರೆ ತುಂಬ ಒಳ್ಳೆಯದು. ಇದು ಹಸಿ ಸ್ಮೆಲ್ ಹೋಗೋವರೆಗೂ ಸೊ ಬಾಡಿಸ್ಕೊಳ್ಳೋಣ ನೀಟಾಗಿ. ಪಾಲಕ್ ಸೊಪ್ಪು ಪುದೀನ ಹಾಕಿರೋದು ಇದಕ್ಕೆ. ಸೊ ಈಗ ಚೆನ್ನಾಗಿ ಕುದ್ದು ಸೊ ಎಣ್ಣೆ ಬಿಡೋದಕ್ಕೆ ಶುರುವಾಗಿದೆ. ಈಗ ನಾನು ತರಕಾರಿ ಏನು ಹೆಚ್ಚಿಟ್ಕೊಂಡಿದ್ದೀವೋ ಸೊ ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಹೂಕೋಸು ಆ್ಯಂಡ್ ಬಟಾಣಿ, ಕ್ಯಾರೆಟು, ನೌಕೋಲು, ಬೀನ್ಸು ಇಷ್ಟನ್ನು ಸಹ ಹಾಕ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಒಂದು ಮಿಕ್ಸ್ ಕೊಡೋಣ, ಬೇಯಲಿ ಸ್ವಲ್ಪ. ಹೆಚ್ಚಿಟ್ಕೊಂಡಿರುವಂತಹ ಪುದೀನ, ಮೆಂತ್ಯ ಸೊಪ್ಪೆಲ್ಲ ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಯಲಿ ಚೆನ್ನಾಗಿ. ಈಗ ಟೊಮೆಟೊನೂ ಸಹ ಹಾಕ್ತಾಯಿದ್ದೀನಿ.
ಕುಕ್ಕರ್ ಫುಲ್ ಆಗಿದೆ ಅಂತ ಅನಿಸುತ್ತೆ ಅಲ್ವಾ?
ರುಚಿಗೆ ತಕ್ಕಷ್ಟು ಉಪ್ಪು.
ಸೊ ಅದು ಬೆಂದರೆ ಅರ್ಧಕ್ಕೆ ಅರ್ಧ ಆಗುತ್ತೆ.
ಅಕ್ಕಿನೂ ಸಹ ಈಗ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಒಂದು ಕಡೆ ನೀರು ಕುದಿಯೋದಕ್ಕಿಟ್ಟಿದೆ. ಸೊ ಆ ನೀರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಬೇಕು. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಸೊ ಒಂದು ಮಿಕ್ಸು ಹದವಾಗಿ ಕೊಡೋಣ. ಅದಕ್ಕೆ ಸ್ವಲ್ಪ ಮೊಸರು ಹಾಕಿದ್ದೀನಿ. ಸೊ ಲಿಟ್ಲು ಕ್ಲೋಸ್ ಮಾಡೋಣ.
ಈಗ ಯಾವ ರೀತಿ ಬಂದಿದೆ, ಫಸ್ಟ್ ಟೈಮ್ ಜೀರಾ ರೈಸಲ್ಲಿ ಮಾಡಿರೋದು ಪಲಾವು. ತುಂಬ ಸ್ಮೆಲ್ಲಂತೂ ಘಮ ಘಮ ಅಂತ ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಅದ್ಭುತವಾಗಿ ಬಂದಿದೆ. ಸೊ ಯಾವುದೂ ಆ್ಯಡೆಡ್ ಕಲರ್ ಹಾಕಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ರೈಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ತಳನೂ ಸಹ ಅಂಟಿಲ್ಲ, ಅಷ್ಟು ಅದ್ಭುತವಾಗಿದೆ. ಟೇಸ್ಟ್ ಅಂತೂ ನಮಗೆ ತುಂಬ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಇದಕ್ಕೆ ನಾನು ಸ್ವಲ್ಪ ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಸೊ ಬೀಜ ಎಲ್ಲ ತೆಗೆದು ನಿಂಬೆಹಣ್ಣ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರೆ ಇನ್ನೂ ಟೇಸ್ಟು ಚೆನ್ನಾಗಾಗತ್ತಲ್ವ, ಹಾಗಾಗಿ ಇದಕ್ಕೆ ರಾಯ್ತಾ ಜೊತೆ ಸರ್ವ್ ಮಾಡಿದೆ ತೇಜು.